ನಾವು ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ನಾನಾ ವಸ್ತುಗಳು ಕಾಲಿಗೆ ತಗುಲುತ್ತದೆ. ಆದರೆ ಈ ವಸ್ತುಗಳನ್ನು ಮುಟ್ಟುವುದು ಅಶುಭವೆಂದು ಹೇಳಲಾಗಿದೆ. ರಸ್ತೆಯಲ್ಲಿ ಬಿದ್ದಿರುವ ಈ ವಸ್ತುಗಳನ್ನು ನಾವು ದಾಟಬಾರದು ಅಥವಾ ಅವುಗಳನ್ನು ಮುಟ್ಟಬಾರದು. ಅಂತಹ ವಸ್ತುಗಳು ಯಾವುವು ನೋಡಿ. ನಾವು ರಸ್ತೆಯಲ್ಲಿ ಅಥವಾ ಮಾರ್ಗದಲ್ಲಿ ನಡೆದುಕೊಂಡು ಹೋಗುವಾಗ ಕೆಲವೊಂದು ವಸ್ತುಗಳನ್ನು ನೋಡುತ್ತೇವೆ. ಅವುಗಳನ್ನು ಕೈಯಿಂದ ಮುಟ್ಟಬಾರದು, ದಾಟಬಾರದು ಅಥವಾ ಎತ್ತಿಕೊಳ್ಳಬಾರದು ಎಂದು ಹೇಳಲಾಗುತ್ತದೆ. ಇಂತಹ ವಸ್ತುಗಳನ್ನು ನಾವು ಮುಟ್ಟುವುದರಿಂದ ಅದು ನಮಗೆ ಹಾನಿಯನ್ನುಂಟು ಮಾಡುತ್ತದೆ ಅಥವಾ ಜೀವನಕ್ಕೆ ಅಮಂಗಳಕಾರಿಯಾಗಿರಬಹುದು. ಇವುಗಳು ಮಾಟಮಂತ್ರದೊಂದಿಗೂ ಸಂಬಂಧವನ್ನು ಹೊಂದಿರಬಹುದು. ಇದು ನಿಮ್ಮ ಜೀವನದಲ್ಲಿ ಅನೇಕ ರೀತಿ ಸಮಸ್ಯೆಗಳ ಸೃಷ್ಟಿಗೆ ಕಾರಣವಾಗಬಹುದು. ಈ ವಸ್ತುಗಳು ರಸ್ತೆಯಲ್ಲಿ ಬಿದ್ದಿದ್ದರೆ ಅವುಗಳಿಂದ ದೂರ ಹೋಗಬೇಕೆಂದು ಹೇಳಲಾಗಿದೆ. ಈ ವಸ್ತುಗಳನ್ನು ನೀವು ಸ್ಪರ್ಶಿಸುವುದರಿಂದ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳ ಕಂಪನ ಹೆಚ್ಚಾಗಬಹುದು. ನಕಾರಾತ್ಮಕ ಶಕ್ತಿಗಳು ಸಂಪರ್ಕವು ನಿಮ್ಮ ಜ್ಞಾನ ಮತ್ತು ಬುದ್ಧಿಯನ್ನು ನಾಶ ಮಾಡಬಹುದು. ರಸ್ತೆಯಲ್ಲಿ ನೀವು ಈ ವಸ್ತುಗಳನ್ನು ನೋಡಿದರೆ ತಕ್ಷಣವೇ ಅದರಿಂದ ದೂರವಿರಲು ಪ್ರಯತ್ನಿಸಿ. ನಿಂಬೆ ಮತ್ತು ಮೆಣಸು. ನಾವು ರಸ್ತೆಯ ಮೇಲೆ ನಡೆದುಕೊಂಡು ಹೋಗುವಾಗ ಸಾಕಷ್ಟು ಬಾರಿ ನಿಂಬೆ ಮತ್ತು ಮೆಣಸಿನಕಾಯಿಗಳು ಬಿದ್ದಿರುವುದನ್ನು ನೋಡುತ್ತೇವೆ. ರಸ್ತೆಯಲ್ಲಿ ಬಿದ್ದಿರುವ ಈ ನಿಂಬೆ ಮತ್ತು ಮೆಣಸಿನಕಾಯಿಯ ಮೇಲೆ ತಪ್ಪಿಯೂ ಕಾಲಿಡಬಾರದು ಅಥವಾ ಅವುಗಳ ಮೇಲೆ ಬೀಳಬಾರದು ಎಂದು ಹೇಳಲಾಗಿದೆ. ಈ ವಸ್ತುಗಳ ಮೇಲೆ ನೀವು ನಿಮ್ಮ ಕಾಲುಗಳನ್ನು ಇಡುವುದರಿಂದ ಅದರಲ್ಲಿನ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರಲು ಪ್ರಾರಂಭಿಸುತ್ತದೆ. ಇದು ನಿಮ್ಮ ಜೀವನದಲ್ಲಿ ಉಂಟಾಗುವ ಪ್ರಗತಿಯ ಮಾರ್ಗವನ್ನು ನಾಶ ಮಾಡುತ್ತದೆ. ನೀವು ಮಾಡುವ ಪ್ರತಿಯೊಂದು ಕೆಲಸಗಳಲ್ಲೂ ಸಮಸ್ಯೆಗಳನ್ನು ಸೃಷ್ಟಿಸುವುದು ಎನ್ನುವ ನಂಬಿಕೆ ಇದೆ. ಒಂದು ವೇಳೆ ನೀವು ರಸ್ತೆಯ ಮೇಲೆ ನಿಂಬೆ ಮತ್ತು ಮೆಣಸಿನಕಾಯಿಯನ್ನು ನೋಡಿದರೆ ಅದರಿಂದ ದೂರವಿರಿ. ಸತ್ತ ಪ್ರಾಣಿಗಳು ಮತ್ತು ಮೂಳೆಗಳು. ರಸ್ತೆಯಲ್ಲಿ ನೀವು ಸತ್ತು ಹೋದ ಪ್ರಾಣಿಗಳನ್ನು ನೋಡಿದರೆ ತಕ್ಷಣವೇ ನೀವು ನಿಮ್ಮ ನಡೆದುಕೊಂಡು ಹೋಗುತ್ತಿರುವ ದಿಕ್ಕನ್ನು ಬದಲಿಸಿಕೊಳ್ಳಬೇಕು ಎನ್ನುತ್ತಾರೆ. ಆದರೆ ಅಪ್ಪಿತಪ್ಪಿಯೂ ನೀವು ಸತ್ತ ಪ್ರಾಣಿಯನ್ನು ದಾಟಿಕೊಂಡು ಹೋಗಬಾರದು ಅಥವಾ ಅವುಗಳ ಮೇಲೆ ನಿಮ್ಮ ವಾಹನವನ್ನು ಓಡಿಸಿಕೊಂಡು ಹೋಗಬಾರದು.
ಹಲವು ಬಾರಿ ರಸ್ತೆಯ ಮಾರ್ಗದಲ್ಲಿ ವಾಹನಗಳಿಗೆ ಸಿಕ್ಕಿ ಸಾಕಷ್ಟು ಪ್ರಾಣಿಗಳು ಸಾಯುತ್ತವೆ. ಅವುಗಳ ಜೀವವಿಲ್ಲದ ದೇಹಗಳು ರಸ್ತೆಯ ಮೇಲೆ ಬಿದ್ದಿರುತ್ತದೆ. ಪ್ರಾಣಿ ಪಕ್ಷಿಗಳ ಇಂತಹ ಸತ್ತ ದೇಹವನ್ನು ನೋಡಿಯೂ ನೀವು ಅವುಗಳನ್ನು ದಾಟಿ ಹೋಗಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಕೂದಲು. ನಿಂಬೆ ಮತ್ತು ಮೆಣಸಿನಕಾಯಿಯ ಹೊರತಾಗಿ ನೀವು ರಸ್ತೆಯ ಮೇಲೆ ಕೂದಲಿನ ಗಂಟುಗಳನ್ನು ಸಹ ನೋಡಬಹುದು. ಕೂದಲನ್ನು ಅಶುದ್ಧವೆಂದು ಪರಿಗಣಿಸಲಾಗುತ್ತದೆ ಮತ್ತು ರಾಹುವಿನ ಪ್ರಭಾವವನ್ನು ಹೆಚ್ಚಿಸುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ರಸ್ತೆಯ ಮೇಲೆ ಬಿದ್ದಿರುವ ಕೂದಲನ್ನು ಎಂದಿಗೂ ದಾಟಬಾರದು ಅಥವಾ ಮುಟ್ಟಬಾರದು. ಈ ರೀತಿಯಾದ ಕೂದಲಿನಿಂದ ದೂರವಿರಬೇಕು. ಹೀಗೆ ಮಾಡುವುದರಿಂದ ರಾಹುವಿನ ಅಶುಭ ಕೋಪವನ್ನು ಎದುರಿಸಬೇಕಾಗುತ್ತದೆ ಮತ್ತು ಜೀವನದಲ್ಲಿ ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ನೀವು ಹೋಗುವ ರಸ್ತೆಯ ಮೇಲೆ ಈ ಮೇಲಿನ ವಸ್ತುಗಳನ್ನು ನೋಡಿಯೂ ಅವುಗಳನ್ನು ದಾಟಿಕೊಂಡು ಹೋಗುವುದರಿಂದ, ಕೈಗಳಿಂದ ಸ್ಪರ್ಶಿಸುವುದರಿಂದ ಜೀವನದಲ್ಲಿ ಅನೇಕ ರೀತಿಯಾದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇಂತಹ ವಸ್ತುಗಳನ್ನು ನೀವು ಕಂಡಾಗ ಅದರಿಂದ ದೂರ ಹೋಗಿ ಅಥವಾ ನೀವು ನಡೆದುಕೊಂಡು ಹೋಗುವ ಮಾರ್ಗವನ್ನು ಬದಲಾಯಿಸಿಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.